ನಾಡು ಕಂಡಂತಹ ಧೀಮಂತ ನಾಯಕ sm krishna ಅವರು ನಿನ್ನೆ ಅಗಲಿಕೆ ಆಗಿರುವಂತದ್ದು. ಇಂದು ಅವರ ಹುಟ್ಟೂರು ಸೋಮನಹಳ್ಳಿಯಲ್ಲಿ ಅವರ ಅಂತ್ಯ ಸಂಸ್ಕಾರ ನೆರವೇರುತ್ತೆ. ಖುದ್ದು ಸ್ಥಳ ಪರಿಶೀಲನೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ Chaluvaraya swamy ಅವರು ಸ್ಥಳಕ್ಕೆ ಆಗಮಿಸುವಂತ ಈಗ ನಾನು ಅವ್ರನ್ನೇ ಮಾತಾಡ್ತೀನಿ. ಸರ್, ಸ್ಥಳ ಪರಿಶೀಲನೆ ಮಾಡ್ತೀನಿ ಸರ್, ಎಷ್ಟು ಗಂಟೆಗೆ ಪಾರ್ಥಿವ ಶರೀರ ಎಲ್ಲ ಬರುತ್ತೆ ಸರ್?
ಇನ್ನು 1 ಅವರ್ ಒಳಗಡೆ ಬರ್ತಾರೆ. 3 ಗಂಟೆವರೆಗೂ ಸಾರ್ವಜನಿಕ ದರ್ಶನಕ್ಕೆ ಅವಕಾಶ ಕೊಟ್ಟು ನಂತರ ಪ್ರಕ್ರಿಯೆ.
ಸರ್, ಈ ಜಿಲ್ಲೆ ಕಂಡಂತಹ ಅಪರೂಪದ ರಾಜಕಾರಣಿ, ದೇಶ ಕಂಡಂತಹ ರಾಜಕೀಯ ಮುತ್ಸದ್ದಿ ಸರ್, ಅವರ ಜೊತೆ ನಿಮ್ಮ ಒಡನಾಟ ಹೇಗಿತ್ತು? ಇವು ಕೆಲವೊಂದು ಸಂದರ್ಭಗಳನ್ನ ಮೆಲುಕು ಹಾಕೋದಾದ್ರೆ.
ಇಲ್ಲ, ನಾನು ಮೊದಲನೇ ಟೈಮ್ ಶಾಸಕನಾದಾಗ್ಲಿಂದನೂ ಅವ್ರನ್ನ ಜೊತೆ ಒಡನಾಟ ಇತ್ತು. ಅದಕ್ಕಿಂತ ಮುಂಚೆ ನನಗಿರಲಿಲ್ಲ. ಸೊ ಅವ್ರು ಮುಖ್ಯಮಂತ್ರಿ ಆಗಿದ್ರು ನಾನು ಪ್ರಥಮ ಶಾಸಕನಾದಾಗ. ಹಾಗಾಗಿ ನನಗೆ ಬಹುತೇಕ 99ರಿಂದ ಇಲ್ಲಿವರೆಗೂ 24 ವರ್ಷ ನಿರಂತರವಾಗಿ ಅವ್ರ ಜೊತೆ ಸಂಪರ್ಕ ಇದೆ. ನಾನು ಲೋಕಸಭಾ ಸದಸ್ಯನಾಗುವಂಥ ಸಂದರ್ಭದಲ್ಲಿ ಅವರ ಆಶೀರ್ವಾದವನ್ನು ಪಡ್ಕೊಂಡಿದ್ದೆ. ಹಾಗಾಗಿ ಅನೇಕ ಸಂದರ್ಭಗಳಲ್ಲಿ ಬಹಳ ಹತ್ತಿರದಿಂದ ನಾವು ನಮ್ಮ ಜಿಲ್ಲೆ ವಿಚಾರ ಮಾತಾಡಿದಾಗ ಅಥವಾ ವೈಯಕ್ತಿಕವಾದಂಥ ನನ್ನ ಬಗ್ಗೆ ಒಬ್ಬ ಯುವಕರು ಬೆಳೀಲಿ ಅನ್ನೋ ಒಂದು ಸಂಪೂರ್ಣ ಅವರ ಆಶೀರ್ವಾದ ಮತ್ತು ನಮಗೆ ಇದನ್ನ ಮಾಡ್ತಿದ್ರು.
ಸರ್, ಅಬ್ಬರದ ರಾಜಕಾರಣ, ವೈಯಕ್ತಿಕ ಟೀಕೆಗಳ ನಡುವೆ ಕೂಡ ಯಾವ ಟೀಕೆಗಳನ್ನು ಮಾಡ್ದೇನೆ ಸಜ್ಜನಿಕ ರೀತಿಯಲ್ಲಿ ಜನರನ್ನ ಮನಸ್ಸನ್ನ ಗೆದ್ದಿದ್ರು ಸರ್. ಯುವ ರಾಜಕಾರಣಿಗಳಿಗೆ ಎಷ್ಟೋ ಮಾದರಿ ಅವರು. ನಿಮ್ಮ ಜೊತೆ ಇದ್ದಂತ ನೆನಪುಗಳು ಸರ್ ಕೆಲವೊಂದು, ಯಾಕಂದ್ರೆ ಈ ಹಿಂದೆ ಅವರು ಮುಖ್ಯಮಂತ್ರಿ ಆಗಿದಂತ ಸಂದರ್ಭದಲ್ಲಿ ವರ್ಣಟ ಡಾಕ್ಟರ್ ರಾಜ್ಕುಮಾರ್ ಅವರ ಕಿಡ್ನಾಪ್ ಆಯ್ತು. ಆಗ 108 ದಿನಗಳ ಕಾಲ ನನ್ನ ನಿದ್ದೆಗೆಡಿಸಿದಂತ ದಿನಗಳು ಅಂತ ಅವರೇ ಹೇಳಿದ್ರು.
ಇಲ್ಲ, ಅವ್ರನ್ನ ನೋಡಿ ನಾವು ಕಲ್ತಿರೋದು ಇದೆ, ಕಲಿಬೇಕಾದ್ದು ಇದೆ. ಎಲ್ರಿಗೂ ಟೀಕೆ ಟಿಪ್ಪಣಿಗಳಿಗೆ ಉತ್ತರ ಕೊಟ್ಟೇ ನಾವು ಮುಂದೆ ಹೋಗ್ಬೇಕು ಅಂತ ಏನಿಲ್ಲ. ಸೊ ಅವರು ಹೆಚ್ಚು ಅಂದರೆ ನೋಡಿ ನಗ್ತಿದ್ರು, ಕೆಲವು ಉತ್ತರ ಕೊಡ್ತಿದ್ರು, ಕೆಲವು ಉತ್ತರ ಕೊಡ್ತಿರ್ಲಿಲ್ಲ. ಸಾಕಷ್ಟು ಅವರಿಂದ ನಾವು ಕಲ್ತಿದ್ದೀವಿ. ಮುಂದೆ ಆ ಒಂದು ಅವರ ಜರ್ನಿಯಲ್ಲಿ ಅನೇಕ ವಿಚಾರಗಳನ್ನ ನಾವು ಮನದಟ್ಟು ಮಾಡ್ಕೊಳ್ಳುವಂಥ ವಿಚಾರಗಳಿದೆ. ಸುಮ್ಮನೆ ನಾವು ಬಾಯಿಗೆ ಏನು ಬರುತ್ತೆ ಅದು ಮಾತಾಡ್ದವರೆಲ್ಲ ಜನಸಾಮಾನ್ಯರಲ್ಲಿ ಉಳಿತಾರೆ ಅಂತ ಅನ್ಕೊಳ್ಳೋದು ಅವೆಲ್ಲ ನಮ್ಮ ಭ್ರಮೆ. ಬಹಳ ಜನ ಲಘುವಾಗಿ ನಾಲ್ಗೆಗೆ ಇಡ್ತಾ ಇಲ್ದಲೆ ಮಾತಾಡೋದು ನೋಡಿದೀವಿ ನಾವು. ಸೊ ಅವ್ರೇನು ಯಾರಿಗೂ ಮಾತಾಡ್ತಿರ್ಲಿಲ್ಲ. ಆದ್ರೆ ಈ ರಾಷ್ಟ್ರದಲ್ಲಿ, ರಾಜ್ಯದಲ್ಲೂ 2 ಸದನದಲ್ಲಿ ಕೆಲಸ ಮಾಡಿದ್ದಾರೆ, ಪಾರ್ಲಿಮೆಂಟಲ್ಲೂ ಮಾಡಿದ್ದಾರೆ, ರಾಜ್ಯಸಭೆಯಲ್ಲೂ ಮಾಡಿದ್ದಾರೆ. ಸೊ ಅವರೆಲ್ಲ ಪ್ರಧಾನಮಂತ್ರಿ, ರಾಷ್ಟ್ರಪತಿ ಬಿಟ್ರೆ ಎಲ್ಲವನ್ನೂ ಅಲಂಕರಿಸಿದ್ದಾರೆ. ಅವರೇನು ಮಾತಾಡ್ದು ಬೈದು ಟೀಕೆ ಮಾಡೇ ಮಾಡಿಲ್ಲ. ಅವರು ಅವಕಾಶ ಸಿಕ್ಕಿದಾಗ ರಾಜ್ಯದಲ್ಲಿ ಅನೇಕ ಸಾಕ್ಷಿ ಗುಡ್ಡೆಗಳನ್ನ ಬಿಟ್ಟಿದ್ದಾರೆ. ಇವತ್ತು ವಿಕಾಸಸೌಧ ಕಟ್ಟಿರೋರು ಅವರು, ಮಹಿಳೆಯರಿಗೆ ಒಂದು ಸ್ವಸಹಾಯ ಸಂಘಗಳನ್ನ ಮಾಡಿದವರು ಅವರು, ಬಿಸಿ ಊಟ ಕೊಟ್ಟವ್ರವರು, ಈ ಥರದ ನೂರಾರು ಯೋಜನೆಗಳನ್ನ ತಂದಿದ್ದಾರೆ. ಈಗ ಬೈಯರೆಲ್ಲ ಯಾರು ತಂದವ್ರು ತೋರಿಸಿ ನೋಡೋಣ.
ಸರ್, ಕೊನೆಯದಾಗಿ ಯಾವಾಗ ಭೇಟಿಯಾಗಿದ್ರಿ, ಏನ್ ಮಾತುಕತೆ?
ಇಲ್ಲ, ಆಸ್ಪತ್ರೆಗೆ ಹೋಗೋದ್ಕಿಂತ ಮೊದಲು ಭೇಟಿ ಇದೆ, ಆಮೇಲೆ ಭೇಟಿ ಮಾಡ್ಲಿಕ್ಕೆ ಆಗ್ಲಿಲ್ಲ.
ಇದಿಷ್ಟು ಜಿಲ್ಲಾ ಉಸ್ತುವಾರಿ ಸಚಿವರಾದ Chaluvaraya swamy ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಕೇಶವ್ ಜೊತೆ ಆನಂದ್ ಕೆಎಸ್, News18, Somanahalli, Mandya.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.